ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ದಿಢೀರಾದಂತಹ ಅಕ್ಕಿ ದೋಸೆ ರೆಸಿಪಿನ ಮಾಡೋನು. ಭಾಳ ಈಸಿ ರೀ, ಹಂಗೆ ಭಾಳ ಕಡಿಮೆ ಸಮಯದಾಗ ನಾವು ಇದನ್ನು ಮಾಡ್ಕೋಬೋದು. ಅಕ್ಕಿ ನೆನೆಸಿ ಇಡೋದಿಲ್ಲ ರೀ, ನೆನೆಸಿ ಇಡ್ಲಾರ್ದ ಇವತ್ತು ನಿಮ್ಗೆ ಸಾಫ್ಟ್ ಆದಂತಹ ದೋಸೆನ ನಾವು ಮಾಡಿ ತೋರ್ಸಾರಿದ್ರಿ. ಇಲ್ಲಿ ನೀವು ಪ್ಲೇಟ್ದಾಗ ನೋಡ್ರಿ ನಂಗೆ ಗೊತ್ತಾಗ್ಬೋದ್ರಿ ಎಷ್ಟು ಸಾಫ್ಟಾಗಿ ಈ ದೋಸೆ ಬಂದಾವಂತ. ಅದಕ್ಕಿಂತ ಮೊದಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಇವಾಗ ನಾವು ಇಲ್ಲಿ 1 ಕಪ್ನಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡಿವ್ರಿ. ನೀವು ಯಾವ ಬೇಕಾದ್ರೆ ರೈಸ್ ಯೂಸ್ ಮಾಡ್ರೆ ನಡಿತೈತಿ. ಅದಕ್ಕೆ ನಾವು ಅರ್ಧ ಕಪ್ನಷ್ಟು ಅವಲಕ್ಕಿಯನ್ನು ಸೇರಿಸ್ಕೊಳತ್ತೀವ್ರಿ. ಆಮೇಲೆ ಒಂದು ಸಣ್ಣ ಟೀ ಸ್ಪೂನ್ಲೆ ನಾವು ಮೆತ್ತೆ ಕಾಳನ್ನು ಸೇರಿಸ್ಕೊಂಡೇವು. ಸೇರಿಸಿ ಇವನ್ನೆಲ್ಲನೂ ನಾವು ಚೆಂದಾಗಿ ಒಂದು 2-3 ಸಲ ತೊಳೆದ ಇಟ್ಕೋಬೇಕಾಕೈತಿ ನೋಡ್ರಿ. ಇಲ್ಲಿ ನಾವು ಈ ಥರ ಚಂದಂಗೆ ತೊಳ್ಕೊಬೇಕ್ರಿ. ಚಂದಂಗೆ ತೊಳೆದಾದ್ಮೇಲೆ ಇಲ್ಲಿ ನೀವು ನೋಡ್ಬೋದು ತಂದ ನಾವು ತೊಗೊಂಡು ಬಂದೀವ್ರಿ. ಇಲ್ಲಿ ಅದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಳತ್ತೀವ್ರಿ ನೋಡ್ರಿ. ಇದನ್ನು ನಾವು ನೆನೆಸಿಟ್ಟಿಲ್ಲ, ಜಸ್ಟ್ ಅದನ್ನ ತೊಳೆದ್ರೆ ಸಾಕ್ರಿ ನೋಡ್ರಿ. ಈಗ ಅದಕ್ಕೆ 1 ಕಪ್ನಷ್ಟು ಮೊಸರನ್ನು ಹಾಕೊಳತ್ತೀವಿ. ನೀವು ಮಜ್ಜಿಗೆ ಬೇಕಾದ್ರೆ ಮಜ್ಜಿಗೆನೂ ಯೂಸ್ ಮಾಡ್ಬೋದು ರೀ, ನಡಿತೈತಿ. ಇಲ್ಲಿ ನಾವು ಮೊಸರನ್ನು ಸೇರಿಸಿ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಕೈತ್ರಿ. ಆ ಮೊಸರು ಹಾಕೊಂಡಿರ್ತೀವಲ್ಲ, ಅದು ವಾಟಿ ಒಳಗೆ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಾಕೊಂಬಿಡ್ರಿ. ಹಾಕಿ ಇದನ್ನು ನಾವು ಇದನ್ನೆಲ್ಲ ಚೆನ್ನಾಗಿ ನಾವು ತಿರುವಾಡ್ಕೋಬೇಕ್ರಿ. ಮೊಸರೆಲ್ಲ ಅಕ್ಕಿ ಜೊತೆ ಈ ಥರ ನಾವು ಚೆನ್ನಾಗಿ ಇದನ್ನು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕಾಕೈತ್ರಿ ನೋಡ್ರಿ. ಮತ್ತು ರೀ ನಾವು ಇದ ಹಿಟ್ಲೇನು ಪಡ್ಡು ಮಾಡ್ಕೋಬೋದು ರೀ, ಉತ್ತಪ್ಪ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಚಲೋ ಹಂಗೆ ಬರ್ತಾವೆ. ಈಗ ನೋಡ್ರಿ, ಈ ಮಿಕ್ಸಿ ಜಾರ್ನ ಮುಚ್ಚಿ ಇದನ್ನು ನಾವು ಚೆನ್ನಾಗಿ ರುಬ್ಕೋಬೇಕಾಕೈತ್ರಿ ನೋಡ್ರಿ. ಈಗ ಅದನ್ನೆಲ್ಲನೂ ನಾವು ಚೆನ್ನಾಗಿ ರುಬ್ಬುಣ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗಿ ಬರ್ತಾವೆ ರೀ ದೋಸೆ. ಇದನ್ನು ನೀವು ನೆನೆ ಇಡಾಕ ಹತ್ತಂಗಿಲ್ಲ. ನೀವು ಅನ್ಕೋಬೋದ್ರಿ ಅಕ್ಕಿ ನೆನೆಸಿಲ್ಲ ಅಂದಾರು ಹಿಟ್ಟರ ನೆನೆಸಿಡ್ಬೋದ್ಲ ಆತ. ಹಿಟ್ಟನ್ನು ನಾವು ನೆನೆಸಿ ಇಡುದಿಲ್ಲ ರೀ. ಈಗ ನೋಡ್ರಿ, ಇದು ಹಿಟ್ಟು ಈ ಥರ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಈ ಥರ ನೀವು ನಿಮ್ಮ ಮನ್ಯಾಗ ತೆಗ್ಯಾಕೆ ಹೋಗ್ಬೇಡ್ರಿ ಮಿಕ್ಸಿ ಜಾರ್ನ. ನಮ್ಮಲ್ಲಿ ರೂಢಿ ಐತಿ ನಮ್ಮ ಮಮ್ಮಿಗೆ, ಸೊ ಅದಕ್ಕೆ ತೆಗೆದು ತೋರ್ಸತ್ತಾರು. ಈಗ ಇನ್ನೊಂದು ಸ್ವಲ್ಪ ದಪ್ಪ ಐತ್ರಿ ಅದು, ನೀವು ಇಲ್ಲಿ ನೋಡ್ಬೋದು ನಾವು ತೋರ್ಸಾತೀವು. ಈಗ ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾವು ರುಬ್ಕೊಂಬರ್ಬೇಕಾಕೈತ್ರಿ. ಇಷ್ಟೈತ್ರಿ. ಈಗ ಇವಾಗ ನೋಡ್ಬೋದ್ರಿ ನೀವು ಪೂರ್ತಿ ಸಾಫ್ಟಂಗಿ ಹಿಟ್ಟು ರೆಡಿ ಆಗೈತ್ರಿ, ಪೂರ್ತಿ ಸಣ್ಣಾಗೈತಿ. ಇಲ್ಲಿ ನೋಡ್ರಿ ಚಮಚಲೆ ನಾವು ತೋರ್ಸಾತೀವಿ ನಿಮ್ಗೆ. ಇಷ್ಟ ಆದ್ರೆ ಸಾಕ್ರಿ, ಇದು ಪರ್ಫೆಕ್ಟ್ ಐತಿ. ಈಗ ಇದನ್ನು ಒಂದು ಪಾತ್ರೆ ಒಳಗೆ ನಾವು ತೆಗೆದಿಟ್ಕೊಳ್ಳೋಣ್ರಿ. ಈಗೆಲ್ಲ ಹಿಟ್ಟನ್ನು ಇದ್ರೊಳಗೆ ತೆಗೆದಿಟ್ಕೋಬೇಕ್ರಿ. ಎಷ್ಟು ಸಾಫ್ಟಾಗಿ ಬಂದೈತೆ ನೋಡ್ಬೋದ್ರಿ ನೀವು. ಇದಕ್ಕೆ ಜಾಸ್ತಿ ನೀರದು ಸೇರಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಆಗಲೇ ಏನು ಮೊಸರು ಹಾಕಿರ್ತೀವ್ರಲ್ಲ ಅಷ್ಟೇ ಸಾಕು. ಇದಾದ್ಮೇಲೆ ಈಗ ನಾವಿಲ್ಲಿ ಸ್ವಲ್ಪ ನೀರ ಹಾಕೊಂಡಿವಿ. ಆ ಮಿಕ್ಸಿ ಜಾರ್ದಾಗ ಏನು ನಾವು ರುಬ್ಕೊಂಡಿರ್ತೀವಲ್ಲ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ನಾವು ಅಯ್ಯಾಡ್ಸಿ ಇದ್ರೊಳಗೆ ಹಾಕೋಬೇಕಾಕೈತ್ರಿ. ಸೊ ಈಗ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕೊಂಡಿವು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರ್ಸ್ಕೋಬೇಕ್ರಿ. ಇವೆರಡೂ ಸೇರಿಸಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಸಕ್ಕರೆ ಯಾಕೆ ಸೇರಿಸಿವಪ್ಪ ಅಂತಂದ್ರೆ ಸ್ವಲ್ಪ ಕಲರ್ ಬರೋ ಸಂಬಂಧ ನಾವಿಲ್ಲಿ ಸಕ್ಕರೆಯನ್ನು ಸೇರಿಸ್ಕೊಂಡಿವ್ರಿ. ನಿಮಗೆ ಕಲರ್ ಬೇಡ ಹಂಗೆ ನಡಿತೈತಿಪ್ಪ ಅಂತಂದ್ರೆ ನೀವು ಸಕ್ಕರೆಯನ್ನು ಸ್ಕಿಪ್ ಮಾಡ್ಕೋಬೋದು ರೀ. ಈಗ ನೋಡ್ರಿ, ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆ ಸಕ್ಕರೆ ಮತ್ತು ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಈ ಥರ ಇದ್ರೆ ಮುಗಿದ್ರಿ. ಈಗ ಒಂದು ತವಾನ ಕಾಯಕ್ಕೆ ಇಟ್ಕೊಂಡಿವ್ರಿ. ತವಾ ಚೆನ್ನಾಗಿ ಕಾದಾದ್ಮೇಲೆ ನೋಡ್ರಿ, ಅದಕ್ಕೆ ನೀರು ಗೊಜ್ಜಿ ಒಂದು ಒರೆಸಿ ಈಗ ನಾವು ಸಣ್ಣ ಸಣ್ಣ ದೋಸೆನ ಹಾಕೋಬೋದ್ರಿ. ನಿಮಗೆ ದೊಡ್ಡ ದೋಸೆ ಬೇಕಪ್ಪ ಅಂತಂದ್ರೆ ಹಾಕೋಬೋದ್ರಿ, ನಡಿತೈತಿ. ಇಲ್ಲಿ ನಾವು ಸಣ್ಣ ಸಣ್ಣ ದೋಸೆನ ಮಾಡ್ಕೊಳತ್ತೀವಿ. ಈಗ ಇದನ್ನ ಮುಚ್ಚಿ ಬಿಡ್ಬೇಕ್ರಿ. ಇದಕ್ಕೆ ನಾವು ಒಂದು ಚೂರು ಎಣ್ಣೆಯನ್ನು ಯೂಸ್ ಮಾಡಿಲ್ಲ. ನೀವು ಎಣ್ಣೆ ಬೇಕಪ್ಪ ಅಂತಂದ್ರೆ ಹಾಕೋಬೋದ್ರಿ, ನಡಿತೈತಿ. ನಾವು ಎಣ್ಣೆ ಹಾಕ್ಲಾರ್ದ ಇವತ್ತು ನಿಮ್ಗೆ ದೋಸೆನ ಮಾಡಿ ತೋರ್ಸಾತ್ತೀವಿ ರೀ. ನೋಡ್ರಿ ಎಷ್ಟು ಚಂದ ತೂತು ತೂತಾಗಿ ದೋಸೆ ಬಂದವು ನೋಡ್ರಿ. ಕೆಳಗೂ ನೀವು ನೋಡ್ಬೋದು ಗೋಲ್ಡನ್ ಕಲರಾಗಿ ಎಷ್ಟು ಚಂದ ಬಂದೈತಿ ದೋಸೆ. ಈಗ ಇದನ್ನು ನಾವು ತೆಗೆದಿಟ್ಕೊಂಡ್ರೆ ಮುಗೀತು ನೋಡ್ರಿ. ಇಲ್ಲಿ ನಾವು ತೆಗೆದಿಟ್ಕೊಂಡಿವಿ. ಅದೇ ಥರ ನಾವು ಕಡೆ ಇನ್ನೊಂದು ದೋಸಾನ ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ಇನ್ನೊಂದು ದೋಸೆ ಅದಕ್ಕಿಂತ ಸ್ವಲ್ಪ ದೊಡ್ಡದ ಹಾಕೊಂಡಿವಿ. ಈ ಥರ ಹಾಕಿ ಇದನ್ನು ಮ್ಯಾಗ ಮುಚ್ಚಿ ಬೇಯಾಕ ಬಿಡ್ಬೇಕ್ರಿ. ಇಷ್ಟ ಸಿಂಪಲ್ ಆಗಿ ಈ ದೋಸೆ ಹೆಂಗೆ ಅನಿಸ್ತು ಅಂತೇಳಿ ನಿಮಗೆ ಕಾಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಅದು ಬೆಂದೈತಿ, ಎಷ್ಟು ಚಂದ ಕಾಣಿಸತೈತಿ ದೋಸೆ. ಇದನ್ನು ನೀವು ತಿರುವಿ ಹಾಕಿ ಬೇಯಿಸಿದ್ರು ನಡಿತೈತಿ. ನಾವಿಲ್ಲಿ ಒಂದೇ ಸೈಡ್ ಇವತ್ತು ಬೇಯಿಸಿ ಮಾಡತ್ತೀವ್ರಿ ದೋಸೆ. ನಿಮ್ಗೆ ಇನ್ನೂ ಹಲವಾರು ರೀತಿಯ ದೋಸೆನ ನಾವು ಮಾಡಿ ತೋರಿಸಿವ್ರಿ. ಜೋಳದ ದೋಸೆ, ರವಾ ದೋಸೆ ಎಲ್ಲನೂ ಮಾಡಿ ತೋರಿಸಿವು. ಒಂದ್ಸತಿ ಹೋಗಿ ನಮ್ಮ ಚಾನಲ್ದಾಗ ನೀವು ಚೆಕ್ ಮಾಡಿರಿ. ನೋಡ್ರಿ ದೋಸೆ ಎಷ್ಟು ಚಂದ ಬಂದೈತಿ. ಈಗ ಇದನ್ನು ನಾವು ಪ್ಲೇಟ್ದಾಗ ಸರ್ವ್ ಮಾಡ್ಕೊಂಡಿವ್ರಿ. ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಜೊತೆ ಇದನ್ನು ನಾವು ಸರ್ವ್ ಮಾಡ್ಕೊಂಡಿವು. ನಿಮಗೆ ಚಟ್ನಿ ರೆಸಿಪಿ ಹಂಗೆ ಆಲೂಗಡ್ಡೆ ಪಲ್ಯ ರೆಸಿಪಿ ಅದು ಬೇಕಪ್ಪ ಅಂತಂದ್ರೆ ನಾವು ವಿಡಿಯೋದಾಗ ತೋರಿಸಿವ್ರಿ, ಹಲವಾರು ವಿಡಿಯೋದಾಗ ಚಟ್ನಿನೂ ಮಾಡಿ ತೋರಿಸಿವು. ನೀವು ಒಂದ್ಸತಿ ಚಾನಲ್ದಾಗ ನೋಡ್ರಿ. ಈಗ ರೆಡಿ ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಈಸಿ ಆದಂಥ ಅಕ್ಕಿ ನೆನೆಸ್ಲಾರ್ದ ಮಾಡಿದಂತಹ ಈ ಅಕ್ಕಿ ದೋಸೆನ ನೀವು ಒಂದ್ಸತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳಿ ಕಾಮೆಂಟ್ನಾಗ ತಿಳಿಸೋದು ನಾ ಮರಿಬೇಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಧನ್ಯವಾದಗಳು.